ಅವರು. ಆಮೇಲೆ ವಿಶೇಷವಾಗಿ ದೊಡ್ಡನಗೌಡರಿಗೆ ಈಗಾಗಲೇ ನಮ್ಮ ಕೆಲವರು ಹೇಳಿದರು, ನಮ್ಮ ಕ್ಷೇತ್ರದಲ್ಲಿ ಕೊಪ್ಪಳ ಕ್ಷೇತ್ರದಲ್ಲಿ ಎರಡು ಸಾರಿ ಇವರು ಶಿವರಾಮೇಗೌಡರು ಬಂದಾಗ ಅವರು MP ಆದರು. ಅದಕ್ಕಿಂತ ಮುಂಚೆ 2004ರಲ್ಲಿ ಈ ಕೊಪ್ಪಳ ಜಿಲ್ಲೆಯಲ್ಲಿ ಬಿಜೆಪಿ ಎಂಬುದೇ ಇರಲಿಲ್ಲ, ಬಿಜೆಪಿ ಎಂಬುದೇ ಇರಲಿಲ್ಲ. ನಮ್ಮ ಕ್ಷೇತ್ರಗಳಲ್ಲೆಲ್ಲ ನಮ್ಮ ರಂಗದೇವರ ಚಿಕ್ಕಪ್ಪವರು ಹೆಂಡತಿ ನಿಂತ್ಕೊಂಡಿದ್ರು ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ. ಆ ಎಮ್ಮ ಆಮೇಲೆ ಗಂಗಾವತಿಯಲ್ಲಿ ಶಿವಶಂಕರಗೌಡ ಅಂತೇಳಿ ನಮ್ಮ ತಾಳವರು ಅವರು ಅವರೆಲ್ಲ ನಿಂತ್ಕೊಂಡ್ರೆ 200 300 ಓಟ್ ಕೊಟ್ಟಿದ್ರು. ಯಾವಾಗ 2004ರಲ್ಲಿ ನಾನು ಇದರಲ್ಲಿ ರಾಜಕೀಯ ಗಾಡಿಯಲ್ಲ, ನಾನು ಅನ್ಎಕ್ಸ್ಪೆಕ್ಟೆಡ್ ರಾಜಕಾರಣಿ ಬಂದಿರೋ. ಇಲ್ಲ ಹೆಗಡೆಯವರು ನಾನು ಬಿಸ್ನೆಸ್ ಮಾಡ್ತಕ್ಕಂಥದ್ದು ನಾನು ಪೊಲೀಸ್ ರಿಪೋರ್ಟ್ ಪ್ರಕಾರ ನನ್ನ ಕರೆಸಿ ರಾಜಕಾರಣ ಬರ್ಬೇಕಾಯ್ತು. ಯಾಕಂದ್ರೆ ನಾನು ಅನುಭವಗಳನ್ನ ನಿಮ್ಮ ಮುಂದೆ ಹೇಳ್ತೀನಿ. ಆಕ್ಚುಲ್ ಆಗಿ ಇವಾಗ ಇಲ್ಲಿ ಈ ಕ್ಷೇತ್ರ ಕೊಪ್ಪಳದಲ್ಲಿ ವಿಶೇಷವಾಗಿ 2004ರಲ್ಲಿ ನನ್ನ ಈ ಕ್ಷೇತ್ರದಲ್ಲಿ ಅವತ್ತಿನ ದಿನ 2 MLA ಗೆದ್ವಿ. ಕನಕಗಿರಿ ಒಂದು ನಮ್ಮ ಕ್ಷೇತ್ರ. ನಾನು ಯಾಕಂದ್ರೆ MLA ಬಿಟ್ಟು ನಾನು MP ಬಂದೆ. ಯಾಕಂದ್ರೆ ನಮ್ಮ ಶರಣಪ್ಪ ಅವರು, ಸಿದ್ದರಾಮಯ್ಯನವರು, ದೇವೇಗೌಡರು ಕುಷ್ಟಗಿ ಅಂದ್ರೆ ಕುರುಬರು ಕ್ಷೇತ್ರಪ್ಪ. ಯಾಕಂದ್ರೆ ಸಿದ್ದರಾಮಯ್ಯ ಬಂದು ನಿಂತಿದ್ದ ಇಬ್ರಾಹಿಂ ಎಲ್ಲ ಕರೆದು ನನ್ನ ಮೀಟಿಂಗ್ ಕರೆದ್ರು ಹೋದೆ ನಾನು. ಎಲ್ಲ ಇವ್ರು ಶರಣಪ್ಪವರು ಕೈ ತಿಕ್ಕಿ ಕೈ ತಿಕ್ಕಿ ಅಂತಂದ್ರು ಇಬ್ರಾಹಿಂ ಅನ್ಸಾರಿ ಎಲ್ಲ ನಾಗಪ್ಪನ ಎಂಪಿಗೆ ಹಾಕ್ಬಿಡೋದು ಇಲ್ಲ, ನಾವು ಹೊಡೆಯೋದು ಗೆದ್ಬಿಡ್ತು ಕುರುಬರು ಓಟ್ ಬಂದ್ಬಿಡ್ತಾವ ಅಂತ ಹೇಳಿ ಎಲ್ಲರೂ ಲೆಕ್ಕ ಹಾಕ್ಬಿಟ್ರು ಅನ್ಸಾರಿ ಗಿನ್ಸಾರಿ ಎಲ್ಲ ಕರೆದು. ಅವಾಗ ನಮ್ಮ ಜೊತೆಗೆ ನಾನು ರಿಪೋರ್ಟ್ ನಾನು ಕಲ್ತೋಗ್ಬಿಡಲ್ಲ ಮೀಟಿಂಗ್ ದೇವೇಗೌಡರು ನನಗೆ. ಅವತ್ತು ಈ ಬಿಜೆಪಿ ಹೊಡಿತು. ನಾನು ಇಲ್ಲಿ JDSನಾಗ ಕ್ಯಾಂಡಿಡೇಟ್ ಇಲ್ಲ, ನಾನು ಈ ಬಿಜೆಪಿ ನಿಂತಿದ್ದು JDS ಇರಲ್ಲ ಅಂತೇಳಿ ನಾನು ಪುನಃ MP ನಿಲ್ಬೇಕಾಯ್ತು. ಅವತ್ತು MP ಬಿಟ್ಬಿಡೋದು ಅಂತ ಹೇಳಿ ಅದಕ್ಕೆ ನಾನು MP ನಿಂತಾಗ ಅವತ್ತೇ ಈ ಬಿಜೆಪಿ ಹುಟ್ಟಿದ್ದು. ಯಾಕಂದ್ರೆ 2 ಸೀಟ್ ಗೆದ್ರು ಅವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ. ಅವತ್ತು ಕ್ಷೇತ್ರಗಳು ಇರಲಿಲ್ಲ, ಬಿಜೆಪಿನೇ ಇರಲಿಲ್ಲ. ಅದೇ ಮುಂಡ್ರಿಗಿ ನಮಗೆ ಇವೆಲ್ಲ ಇದು ಹೊಸಪೇಟೆ. ಆದ್ರೆ ಈ ಕ್ಷೇತ್ರದಲ್ಲಿ ದೊಡ್ಡನಗೌಡರಿಗೆ 10,000 ಕೇಳಿದ್ರೆ ನನ್ಗೆ 20,000 ಲೀಡ್ ಕೊಟ್ಟಂತ ಕೊಪ್ಪಳ ಕುಷ್ಟಗಿ ಕ್ಷೇತ್ರದ ನಾನು ನಿಮ್ಮನ್ನ ನೆನೆದು ಇವತ್ತಿಗೂ ನಾನು ಕುಷ್ಟಗಿ ಭಾಗದಲ್ಲಿ. ಯಾಕಂದ್ರೆ ನನಗಿದು ತಾವಗೆರೆ ನನ್ನ ಕ್ಷೇತ್ರಕ್ಕೆ ಕನಕಗಿರಿ ಭಾಗಕ್ಕೆ ಇಲ್ಲ 20,000 ಲೀಡ್ ಕೊಟ್ಟಂತ ಕ್ಷೇತ್ರ ಇಲ್ಲಿ. ಇವಾಗ ನಿಮ್ಮಲ್ಲಿ ಯಾಕೆ ಅಂತಂದ್ರೆ ಯಾವತ್ತಿಗೂ ಹಿಂದೆ ಚೇಂಜ್ ಆಗಿದೆ. ಹಿಂದೆ ಕಾಂಗ್ರೆಸ್ ವಿರುದ್ಧ ರಾಮುಲು ವಿರುದ್ಧ HG Ramulu ಅಂದ್ರೆ 3 ಲಕ್ಷ 2 ಲಕ್ಷ ಗೆಲ್ತಿದ್ರು. ಅವ್ರು ಹೊರಗೆ ಬರ್ತಿದ್ರು ಓಟ್ ಕೇಳಾಕ.
ಏನು? ಅವತ್ತಿನ ನಿರ್ಮಾಣದಲ್ಲಿ ಪಾಪರಾವ್ ಅವತ್ತಿನ ಅವತ್ತೇ ಚೇಂಜ್ ಆಗಿತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ. ಬದಲಾವಣೆ, ಕಾಂಗ್ರೆಸ್ ಪರವಾಗಿ ಬದಲಾವಣೆ ಅವತ್ತಾಗಿದೆ. ವಿಶೇಷವಾಗಿ ನೆಕ್ಸ್ಟ್ ನಮ್ಮ ಕ್ಷೇತ್ರದಲ್ಲಿ ಇವಾಗ ನಿಮ್ದು ಗುರು ಸಾಗ ಏನ್ ಕೊಪ್ಪಳ ಕೃಷಿ ಕ್ಷೇತ್ರದಲ್ಲಿ ನೀವು ಎಲ್ಲಾ ಕರೆದು ನೀವು ಮತದ ಏನು ವರ್ಕರ್ಸ್ ಇದ್ದೀರಿ, ನೀವು ಇಲ್ಲಿ ಏನು ಹಿಂದಿದ್ದೀರಿ ಎಲ್ಲ ಲೀಡರ್ಸ್, ಕತ್ತಿ ಬಸಪ್ಪ, ಫಕೀರಪ್ಪ, ಯಾಕಂದ್ರೆ ಇವೆಲ್ಲ ವೇದಿಕೆ ಮುಂದೆ ಇದೀವಿ ನಾವು. ಇಲ್ಲಿ ಇರ್ತಕ್ಕಂಥದ್ದು ಶರಣಪ್ಪವ್ರ ಗುಂಪು, ಇಲ್ಲಿ ಕುರುಬರು ಪಂಚಮಸಾಲಿಯರು, ಮತ್ತೆ ಇನ್ನುಳಿದ ಜಾತಿಗಳೆಲ್ಲ ಇದಾವ. ವಿಶೇಷವಾಗಿ ಅಭ್ಯರ್ಥಿ ಇವತ್ತು ಶರಣಪ್ಪವ್ರ ಸಮಿತಿಗೆ ಇವತ್ತು ಹಿಂದೆ ಮಾಜಿ ಶಾಸಕರಾದಂಥವ್ರು, ಮತ್ತೆ ವಿಶೇಷವಾಗಿ JDS ಸಮಿತಿಗೆ ನಮ್ಮದೇ ಸೇರಿದ್ದಾರೆ. ಆಮೇಲೆ ನಮ್ಮ ಇವರು ಜನತಾದಳದವರು ಸೇರಿದ್ರು. ಆದ್ರೆ ಜನತಾದಳದವರು ಸೇರಿದ್ರೆ ಅವ್ರು ಬಳಗದೇನು ಓಟ್ ತಂದಿಲ್ಲ. ಅವರು ನಮ್ಮಲ್ಲೇ ಇರೋವನ್ನೇ ನಮ್ಮ ಕೈ ಬಿಟ್ಟು ಹೊಡೋಗಿದ್ವು, ಆ ಕಡೆದು ಅಷ್ಟ. ಅವರು ಅವನು ಹೆಂಗ್ ಸೆಟ್ ಮಾಡ್ಕೋಬೇಕು? ನಮ್ಮ ಅಧ್ಯಕ್ಷರು, ನಮ್ಮ ಹೊರಣ್ಣವರು, ನಾವು ಯಾವ್ಯಾವ ರೀತಿ ಹೆಂಗ್ ಹೋಗಿದ್ದೋ ಅವ್ರು ಹೆಂಗ್ ತಗೋಬೇಕಂತ ನಾವು ಮೊದಲು ನಾವು ಕ್ಯಾಪ್ಚರ್ ಮಾಡ್ಕೋಬೇಕು. ಬರೀ ಇವನೇ ಮಾಡ್ಕೊತಕ್ಕಂದ್ರೆ ಆಗಲ್ಲ. ಯಾಕಂದ್ರೆ ಬೇರೆ ಏನಿಲ್ಲ, ಕಾಂಗ್ರೆಸ್ ಅವರು ಅವನ್ನೆಲ್ಲ ಒಂದು ವರ್ಕರ್ಸ್ ತಗೊಳ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಇದೇ ಅದು ಬರೀ ಅವ್ರು ಬಂದಾರ ಅಂತ ಹೇಳಿ ಖುಷಿ ಆಗದಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ JDSನವರು ಬಂದಾರ. ಹಿಂದೆ JDS Congress ಕಲ್ತ ರಾಜಕಾರಣ ಮಾಡಿ ಹೋದ MP election ಎಷ್ಟು ಬಂದು ಬರಕಾಗಲ್ಲ, ದೇವೇಗೌಡರು ಸೋತರು. ಯಾಕಂದ್ರೆ ಹಳ್ಳಿಗಳಲ್ಲಿ ನಾವು JDSನವರಿಗೂ BJPರಿಗೂ ಫೈಟ್ ಇದ್ದಾಗ ಜಗಳ ಆಡಿರ್ತಾರೆ. ನಾವು ನಾವೇನು ಕರ್ಬಿಟ್ಟಿವಿ ವೇದಿಕೆ ಮೇಲೆ. ಆದ್ರೆ ಹಳ್ಳಿಗೆ ಏನಾಗೈತೆ ಅಂದ್ರೆ, ಆ ಹಳ್ಳಿಯಲ್ಲಿ ಹೋಗಿ ಆ ವರ್ಕರ್ಸ್ನ ನಾವು ಅವ್ರನ್ನ ಮತದಾನ ಮಾಡಿದ್ರೆ ನಾವು ಮಾಡಿದ್ರೆ ಮಾತ್ರ ನಾವು ಗೆಲ್ತೀವಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೀವು.
ದಯವಿಟ್ಟು, ಅಲ್ಲ, ದಯವಿಟ್ಟು ತಪ್ಪು ಸಂದೇಶ ಹೋಗಬಾರ್ದು. ಈ ಸಭೆ ಕರೆದಿರೋದೇ ಸಮನ್ವಯ ಸಮಿತಿ. ನಮ್ಮ ಕಾರ್ಯಕರ್ತರನ್ನ ಹೊಂದಾಣಿಕೆ ಮಾಡಬೇಕು.
ಅದನ್ನ ನಾನು ಹೇಳೋದು ನಿಮಗ. ನಾವು ಏನ್ ಹೇಳ್ತೀವಿ, ಅಲ್ಲಿ ಹಳ್ಳಿಗಿರೋ ವರ್ಕರ್ಸ್ನ ನಾವು ಮೊದಲು ಅದನ್ನ ಅವ್ರನ್ನ ಪ್ರೋತ್ಸಾಹ ಮಾಡ್ಬೇಕು ನಾವು. ನಾವು ಏನಿದೆ, ನಾವು ಲೀಡರ್ಸ್ ಕಲ್ತರಲ್ಲ, ನಾವು ಹಳ್ಳಿಯಾಗಿರ್ತಕ್ಕಂಥ ವರ್ಕರ್ಸ್ ನಮ್ಮವ್ರು ನಾವು ಕೂಡಿಸಿದಾಗ ಮಾತ್ರ ನಾವು ಆ ಬೂತ್ನಲ್ಲಿ ಸಕ್ಸಸ್ ಆಗಕ್ಕಾಗ್ತದೆ. ನಾವಿವತ್ತು ದಯವಿಟ್ಟು ಅದು ಅವರಿಗಿಂತ ನೀವು ಆ ಕೆಲಸ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾನೆ. ನೀವು ಯಾವ್ಯಾವ ಊರಲ್ಲಿ ಇದ್ದೀರಾ, ಯಾರು ಅಪ್ರೋಚ್ ಆಗಬೇಕು ಇಲ್ಲಿ ಅಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ, ಇಲ್ಲಿ ಊರನ್ನ ಈಗ ಹಳ್ಳೂರವ್ರು ಇದಾರೆ, ದೇವನೂರು ಇದ್ದಾರೆ, ಯಾವ ಯಾರು ಕರ್ಕೊಂಡು ಹೋಗ್ಬೇಕು, ಯಾರ್ಯಾರು ನಾವು ಹೊಂದಾಣಿಕೆ ಮಾಡ್ಬೇಕು.
ಹೆಂಗ್ ಮಾಡ್ಬೇಕು, ಆ ಕೆಲಸ ಮಾಡ್ಬೇಕು. ಮತ್ತೆ ನೀವೆಲ್ಲ ನಾವೇನಪ್ಪ ಬರೀ ಹೊರಗೆ ತಿರ್ಗೋದು, ಆದ್ರೆ ಕೆಲಸ ಮಾಡ್ತಕ್ಕಂಥದ್ದು, ಬೂತಿನಲ್ಲಿ ಓಟ್ ಹಾಕ್ತಕ್ಕಂಥದ್ದು ನೀವು. ಆ ಕೆಲಸ ನೀವು ಮಾಡ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ. ಮತ್ತೆ ವಿಶೇಷವಾಗಿ ನಿಮ್ಮಲ್ಲಿ ವಿಶೇಷವಾಗಿ ಏನಂದ್ರೆ, ಇದು MP election ಯಾವ್ಯಾವ ಕ್ಷೇತ್ರದಲ್ಲಿ, ಆಮೇಲೆ ವಿಶೇಷ ನೀವು ಏನಿದ್ದಾರೆ ಹಿಂದಿನ ಸಾಲಿನಲ್ಲಿ ಕೃಷಿ ಕ್ಷೇತ್ರದ ಎರಡನೇ ಲೀಡರ್ಸ್ಗಳು ಮತ್ತು ಇವತ್ತು ದೊಡ್ಡನಗೌಡ, ವಿಶೇಷವಾಗಿ ಪಕ್ಷದಲ್ಲಿ ದೊಡ್ಡನಗೌಡಗೆ ಇದು ಎರಡನೇ ಸಲ ಜಯ, ಮೂರನೇ ಸಲ. ಆಮೇಲೆ ವಿಶೇಷವಾಗಿ ಅವ್ರಿಗೆ ಏನಾಗಿದೆ ಅಂದ್ರೆ, ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಕ್ಷ ಕೊಟ್ಟಿದೆ ಅವ್ರಿಗೆ. ನೀವು ಭಾರಿ ಮುತುವರ್ಜಿ ವಹಿಸಿ ಈ ಕ್ಷೇತ್ರ, ಕುಷ್ಟಗಿ ಕ್ಷೇತ್ರದಲ್ಲಿ ಕನಿಷ್ಠ 50ರಿಂದ 60 ಸಾವಿರ ಲೀಡ್ ಬರ್ಬೇಕಂತೇಳಿ ಚಿಂತೆ ಮಾಡ್ತೀವಿ. ನಾವು ಸಹ ಬರ್ತೇವೆ. ಬಾವಿಗೆ ಬರ್ತೀವಿ, ಎಲ್ಲೆಲ್ಲಿ ಬರ್ಬೇಕು, ಯಾವ ಊರಲ್ಲಿ ಎಲ್ಲಿದ್ದಾರೆ, ಇಲ್ಲಿಂದ ಎಲ್ಲಿ ಬರ್ಬೇಕು, ಎಲ್ಲ ಕಡೆ ತಿರ್ಗಕ್ಕೆ ನಾವು ತಯಾರಿದ್ದೀವಿ. ಯಾಕಂದ್ರೆ ಏನಾದ್ರು ಎಲ್ಲ ಏನಾಯ್ತು ಅಂತ ಬೇಡ ಇದು.